ಲೋಕಸಭಾ ಚುನಾವಣೆಯ ಅಂಗವಾಗಿ ತುರ್ವಿಹಾಳ ಪಟ್ಟಣದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿ ಆಯೋಜಿಸಿದ್ದ ತುರ್ವಿಹಾಳ ಹಾಗೂ ತಿಡಿಗೋಳ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರ ಬಹಿರಂಗ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಆರ್.ಬಸನಗೌಡ ತುರ್ವಿಹಾಳ, ಚುನಾವಣಾ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ನೀಡಿ ಅನುಷ್ಠಾನಕ್ಕೆ ಬರಲಾಗದಂತಹ ಭರವಸೆಗಳು ಇಂದಿಗೂ ಉಳಿದಿದೆ. ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಣ ಜಮಾ ಮಾಡುವ ಭರವಸೆ ಹಾಗೂ ನಿರುದ್ಯೋಗಿ ನೀಗಿಸೋದು ಅನೇಕ ಭರವಸೆಗಳನ್ನು ನೀಗಿಸಲಾಗಿದೆ. ಬರೀ ಸುಳ್ಳನ್ನೇ ಸಾರಿದ್ದಾರೆ, ಆದರೆ ಇವರ ಸುಳ್ಳಿನ ಸಾಮ್ರಾಜ್ಯ ಉರುಳಲಿದೆ ಅಂತ ಗುಡುಗಿದ್ರು. ನಂತರ ಮಾತನಾಡಿದ ಸಚಿವ ಶಿವರಾಜ್ ತಂಗಡಗಿ, ಇಂದಿನ ಯುಗದಲ್ಲಿ ಜನರು ಬದಲಾಗಿದ್ದಾರೆ, ಸತ್ಯದ ಕಡೆ ಕೈ ತೋರುತ್ತಿದ್ದಾರೆ. ನಮ್ಮ ಸರ್ಕಾರ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ಶಕ್ತಿ ಯೋಜನೆ, ವಿದ್ಯಾರ್ಥಿ ವೇತನ, ಗೃಹಲಕ್ಷ್ಮಿ ಯೋಜನೆ, ಇನ್ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ಕೊಡೋದು ಸೇರಿದಂತೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಅಭಿವೃದ್ಧಿ ಕಾರ್ಯಕ್ಕೆ ಮುನ್ನುಡಿ ಬರೆದಿದೆ. ಈ ಬಾರಿ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯಾಗಿ ರಾಜಶೇಖರ ಹಿಟ್ನಾಳ್ರವರಿಗೆ ಮತ ಹಾಕಿ ಹಾಗೂ ಮತವನ್ನು ಹಾಕಿಸುವ ಮೂಲಕ ಆಶೀರ್ವದಿಸಿ ಅಂತ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿದ್ದನಗೌಡ ತುರ್ವಿಹಾಳ ಹಾಗೂ ವಿವಿಧ ಸಮಾಜದ ಹಿರಿಯ ಮುಖಂಡರಿಂದ ರಾಜಶೇಖರ್ ಹಿಟ್ನಾಳ್ ಮತ್ತು ಸಂಗಣ್ಣ ಕರಡಿಯವರಿಗೆ ಸನ್ಮಾನಿಸಲಾಯಿತು. Mehbooba Mominamani, N K S T V four, Turvihal.
ಇದೆಲ್ಲ ಆದ್ಮೇಲೆ ಈ ಬಿಜೆಪಿಯ ಮಿತ್ರರು ಇನ್ನೂ ಸಾಧ್ಯ ಇದ್ದಷ್ಟು ಸುಳ್ಳು ಹೇಳ್ಕೊಂತ ಹೊರಟರು. ಏನಂದ್ರೆ ಎರಡನೇ ಸತಿ ಬೇರೆ ಗೆಲ್ಲಿಸಿಬಿಟ್ರೆ ಈ ದೇಶದೊಳಗೆ ಮತ್ತೊಮ್ಮೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಆಗ್ಬಿಟ್ರು. ಅವ್ರಿಗೆ ಏನಾಗ್ಬಿಡುತ್ತೆ ಅಂದ್ರ ನಾವು ಸುಳ್ಳು ಹೇಳೋದನ್ನೇ ಜನರಿಗೆ ಒಂಥರ ಸುಖ ಸಿಗಕತ್ತೈತೆ ಅಂತ ತಿಳ್ಕೊಂಡು ಮತ್ತೆ ಡಬಲ್ ಸುಳ್ಳು ಹೇಳಕತ್ತೀವಿ. ಡಬಲ್ ಸುಳ್ಳು ಅಂದ್ರೆ ಏನು? ನಮ್ಮ ಯುವಕರಿಗೆ ಹೇಳಿದ್ರು, ಎಲ್ಲಿ ಬೇಕಲ್ಲಿ ನಿಂತು ನಮ್ಮ ಯುವಕರು ಬಿಜೆಪಿ ಫ್ಲಾಗ್ ನೋಡಿದ್ರೆ ಸಾಕು, ಮೋದಿ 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 ಅನ್ನೋರು. ಯಾಕಂತಾರಂತ ಹುಡುಗರು ಕೇಳಿದ್ವಿ. ಅವ್ರು ಹೇಳಿದ್ರು, ಸರ್ ನಾವು ಬಂದ್ರೆ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತಾರ ಅಂದ್ರು. ಆ ಯುವಕರಿಗೆ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ಎಲ್ಲಪ್ಪ ನಿಮ್ಮ ಉದ್ಯೋಗ ಅಂತ ಕೇಳಿದೆ. ಇದೇ ಮಾತನ್ನ ಮೋದಿ ಅವರು ಕೇಳಿದ್ರು ಯುವಕರು. ಮೋದಿ ಅವರು ಹೇಳಿದ್ರು, ಉದ್ಯೋಗ ಅಲ್ಲ, ಇವ್ರಿಗೆ ಹೇಳಿದ್ರು ಯುವಕರಿಗೆ ದಯಮಾಡಿ ಪಕೋಡ ಮಾರಕ್ ಹೋಗ್ರಿ ಅಂತಂದು. ಪಕೋಡ ಅಂದ್ರೆ ಗೊತ್ತಾಗತ್ತೆ, ಮಿರ್ಚಿ ಬಜಿ ಮಾರಕ್ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ಈ ಸದ್ಯ ಉದ್ಯೋಗ ನಮ್ಮ ಯುವಕರು ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ವಿ. ನಾನು ಮೊನ್ನೆ ಮಾತಾಡ್ತಾ ಒಂದು ಕಾರ್ಯಕ್ರಮದೊಳಗೆ ಹೇಳಿದಕ್ಕೆ ಬಿಜೆಪಿ ಎಲ್ಲರಿಗೂ ಎಲ್ಲಿ ಬೇಕಲ್ಲೇ ಬ್ಯಾಡಿಗೆ ಮೆಣಸಿನ್ಕಾಯಿ ಕಡ್ದಂಗಾಗಿತ್ತು.
ಏನ್ ಮಾತಾಡ್ತಿದ್ರು ಅಂದ್ರೆ ತಂಗಡಿಗೆ ಮೋದಿ ಅವರಿಗೆ ಮಾತಾಡ್ಬಿಟ್ಟ ಭಾರಿ ದೊಡ್ಡ ಅಪರಾಧ ಮಾಡಿದ್ರೆ ವಿಚಾರ ಹೇಳ್ತಾ ಇದ್ರು. ದೊಡ್ಡ ಅಪರಾಧ ವಿಚಾರ ನಾನು ಕೇಳಿದೆ. ಇಲ್ಲಿಯ ಸಂಸದರು, ಮಾಜಿ ಸಂಸದರು ಸನ್ಮಾನ್ಯ ವಿರೂಪಾಕ್ಷಪ್ಪ ಸಾಹೇಬ್ರು ಯಾವುದೋ ಒಂದು ಕಾರ್ಯಕ್ರಮದಾಗ ಮಾತಾಡಿದ್ರು. ತಂಗಡಿಗೆ ಅವರು ವಿರೂಪಾಕ್ಷ ಇದಕ್ಕೆ ಮೋದಿ ಅವ್ರ ಬಗ್ಗೆ ಮಾತಾಡ್ಬಿಟ್ರು, ದೊಡ್ಡ ತಪ್ಪನ್ನ ಮಾಡ್ಬಿಟ್ರು. ನಾನು ಕೇಳ್ತೀನಿ, ಮೋದಿ ಅವರಿಗೆ ಕ್ವಶನ್ ಮಾಡೋಕೆ ಶಕ್ತಿ ನಿಮಗೂ ಇದೆ, ನಮಗೂ ಇದೆ ಅನ್ನೋ ಮಾತನ್ನು ಹೇಳ್ಬೇಕಾಗತ್ತ ಬಂಧುಗಳೇ. ಯಾವ ಅರ್ಥದಲ್ಲಿ ಕೇಳಿದ್ದೀನಿ ವಿರೂಪಾಕ್ಷಪ್ಪ ಸಾಹೇಬ್ರೆ? ನಮ್ಮ ಯುವಕರು ಇವತ್ತು ಹಾದಿ ತಪ್ಪುವಂತ ಕೆಲಸ ಆಗ್ತಾ ಇದೆ. ನೀವು ಸುಳ್ಳು ಹೇಳಿದ್ದೀರಿ ಬಿಜೆಪಿ ಮಿತ್ರರು, ಉದ್ಯೋಗ ಕೊಡ್ತೇನೆ ಅಂತ ಸುಳ್ಳು ಹೇಳಿ ನಮ್ಮ ಯುವಕರನ್ನ ಹಾದಿ ತಪ್ಪಿಸಿದ್ರಿ. ಅದಕ್ಕೆ ನಾನು ಕ್ವಶನ್ ಅನ್ನು ಕೇಳ್ತಾ ಇದ್ದೀನಿ ಮೋದಿ ಅವರಿಗೆ. ನಿಮಗೆ ನಿಜವಾದ ಬಿಜೆಪಿ ಅವರಿಗೆ ಅರ್ಥ ಕಟ್ಟಿದ್ರೆ, ನೀವು ನುಡಿದಂತೆ ನಡೆದಿದ್ದೀರಿ ಅನ್ನಂಗಿದ್ರೆ ಎರಡು ಕೋಟಿ ಉದ್ಯೋಗದ ಲಿಸ್ಟ್ ಒಂದು ವರ್ಷಕ್ಕೆ ಲಿಸ್ಟ್ ಕೊಡಿ, ಹತ್ತು ವರ್ಷಕ್ಕೆ ಇಪ್ಪತ್ತೈದು ಕೋಟಿಯ ಲಿಸ್ಟ್ ಅನ್ನು ಕೊಡಿ, ನಾನು ನಿಮಗೆ ಶರಣಾಗತ ಆಗ್ತೀನಿ ಅನ್ನೋ ಮಾತನ್ನು ಹೇಳಿದೆ ಅವರಿಗೆ. ಹೌದಲ್ಲ ರೀ? ಇಷ್ಟೆಲ್ಲ ಸುಳ್ಳು ಹೇಳಿ ಹತ್ತು ವರ್ಷ ಸುಳ್ಳು ಹೇಳಿದವ್ರನ್ನು ಇನ್ನೂ ಕೇಳ್ತೀರಾ? ಅವರೇ ಮಾತು ಕೇಳ್ತೀರಾ? ನೋಡಿ, ನಾವು ಒಂಬತ್ತು ತಿಂಗಳ ಹಿಂದೆ ನಾನು, ಬಸವನಗೌಡರು, ಅಂಬಲಗೌಡ ಸಾಹೇಬ್ರು, ಅಮರೇಗೌಡ ಸಾಹೇಬ್ರು ಪ್ರತಿ ಜಿಲ್ಲಾದೊಳಗೆ, ಪ್ರತಿ ನಮ್ಮ ವಿಧಾನಸಭಾ ಕ್ಷೇತ್ರದಾಗ ಪ್ರತಿ ಒಂದು ಊರಿಗೆ ಬಂದು ಹೇಳಿದ್ವಿ, ನಮ್ಮನ್ನ ಗೆಲ್ಸಿ ಐದು ವರ್ಷದೊಳಗ ಐದು ಗ್ಯಾರಂಟಿಯನ್ನ ಲೋಕಸಭಾ ಚುನಾವಣೆ ಮುಂಚಿತ ನಿಮ್ಮ ಮನೆಗೆ ಬಂದು ನಿಮ್ಮ ಅಕೌಂಟಿಗೆ ಹಾಕುವಂತ ಕೆಲಸವನ್ನ ಮಾಡ್ತೀವಿ ಅಂತ ಅವತ್ತ ಒಮ್ಮ ಒಂದು ವರ್ಷದಿಂದ ನಾವು ಮಾತನ್ನು ಹೇಳಿದ್ವಿ. ಇವತ್ತ ಒಂದು ವರ್ಷ ಲೋಕಸಭಾ ಚುನಾವಣೆ ಬರೋಕೆ ಮುಂಚಿತ ನಿಮ್ಮ ಅಕೌಂಟಿಗೆ ನಾವೇನು ಐದು ಗ್ಯಾರಂಟಿಯನ್ನ ನಿಮ್ಮ ಮನೆ ಮನೆಗೆ ಹೇಳಿ ಬಂದಿದ್ವಿ, ಇವತ್ತು ಐದು ಗ್ಯಾರಂಟಿಯನ್ನ ನಿಮ್ಮ ಮನೆಗೆ ಕೊಟ್ಟು ಮತ್ತೆ ನಾವು ಲೋಕಸಭಾ ಚುನಾವಣೆಗೆ ಬಂದಿದ್ದೀವಿ. ಅವತ್ತು ನಮ್ಮ ತಾಯಂದ್ರಿಗೆ ಹೇಳಿದ್ವಿ, ಶಕ್ತಿ ಯೋಜನೆ, ಹೆಣ್ಮಕ್ಳ ಒಂದು ದೊಡ್ಡ ಶಕ್ತಿ.